ನೇಹಾ ಹಿರೇಮಠನ ಹತ್ಯೆ ಪ್ರಕರಣದ ಬಗ್ಗೆ ಅವರು ಸಂಪೂರ್ಣವಾದ ಮಾಹಿತಿಯನ್ನು ಈಗಾಗಲೇ ಕೆಲವೊಂದು ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ ಮತ್ತು ಇನ್ನೂ ಅಷ್ಟು ಮಾಹಿತಿ ಅವ್ರಿಗೆ ಬೇಕಾಗಿತ್ತು. ಹೀಗಾಗಿ ರಾಜ್ಯದ DG ಸಾಹೇಬರು ಕೂಡ ನಮ್ಮ ಮನೆಗೆ ಬಂದು ಮತ್ತು ಅವ್ರ ಜೊತೆಗೆ ವೆಂಕಟೇಶ್ ಸಾಹೇಬರು ಕೂಡ ಬಂದಿದ್ದರು. ಅದ್ರ ಜೊತೆಗೆ ಲೀಗಲ್ ಅಡ್ವೈಸರ್ ಕೂಡ ಬಂದಿದ್ದರು. ಮತ್ತು ನಮ್ಮ ಕೇಸನ್ನು ನಡೆಸ್ತಕ್ಕಂಥ ಆಫೀಸರ್ ಕೂಡ ಎಲ್ಲರ ಜೊತೆಗೆ ಬಂದಿದ್ದರು. ಮತ್ತು ಎಲ್ಲ ವಿಷಯಗಳನ್ನು ಏನಾಗಿದ್ದು ಮತ್ತು ಏನಾಗಬೇಕಾಗಿದೆ ಮತ್ತು ಏನೇನು ಮಾಹಿತಿ ಬೇಕು ಪಡ್ಕೊಂಡ್ರು ಮತ್ತು ನ್ಯಾಯ ಕೊಡಿಸ್ತೇನೆ ಅನ್ನೋ ಮಾತು ಕೂಡ ಹೇಳಿದ್ರು. 101% ನಾವು ಅದೇ ಆ್ಯಂಗಲ್ದಾಗ ಈ ಒಂದು ಕೇಸು ನಾವು ಮಾದರಿ ಕೇಸಾಗಿ ಮಾಡ್ತೇವೆ ಅನ್ನೋ ಮಾತು ಹೇಳ್ತಾ ಇದ್ದೀವಿ. ಇಡೀ ರಾಜ್ಯಕ್ಕೆ, ದೇಶಕ್ಕೆ ಒಂದು ಸಂದೇಶ ಕೊಡ್ತೀವಿ ಮತ್ತು ಇದರಿಂದ ಒಂದು ಮಾದರಿ ಆಗಿ ನಾವು ಮಾಡೆಲ್ ಅನ್ನೋ ಒಂದು ಮಾತು ಕೂಡ ಅವ್ರು ಹೇಳಿದರು. ಆ ಆ್ಯಂಗಲ್ದಾಗ ಕೆಲಸ ಮಾಡತ್ತೀವಿ. ತನಿಖೆ ಈಗಾಗಲೇ ಅವ್ರಿಗೆ ಇನ್ನೂ ಅಷ್ಟು ಸ್ವಲ್ಪ ಕೆಲವೊಂದು ಮಾಹಿತಿ ಬೇಕಾಗಿತ್ತು ಮತ್ತು ಈಗಾಗಲೇ ಅವರು ಕೆಲವೊಂದು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಇದಾದ ನಂತರ ಚಾರ್ಜ್ ಶೀಟನ್ನು ಹಾಕ್ತೇವೆ ಅನ್ನೋ ಮಾತು ಹೇಳಿದರು. ಅದ್ರ ಜೊತೆಗೆ ಮೊನ್ನೆ ನಡೆದಂಥ ಘಟನೆ ಕೂಡ ಮೇ 15ರಂದು ಅಂಜಲಿ ಅಂಬಿಗೇರವರು ಅದನ್ನು ಕೂಡ ಮಾಹಿತಿಯನ್ನು ಪಡ್ಕೊಂಡ್ರು. ಮತ್ತು ಆ ವಾರ್ಡದಲ್ಲಿ ಯಾಕಾಯಿತು ಮತ್ತು ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋ ಮಾತು ಕೆಲವೊಂದು ವಿಷಯ ಬಂದು ಅವ್ರಿಗೂ ಕೂಡ ಕೆಲವೊಂದು ತನಿಖೆಯಲ್ಲೇ ಬಂದಿದೆ. ಮತ್ತು ಅವರೆಲ್ಲ ತಾವು ಕೂಡ ಡಿಸ್ಕಷನ್ ಮಾಡಿದರು. ಸ್ವಲ್ಪ ವಿವರವಾಗಿ ನಾನು ಚಾರ್ಜ್ ಶೀಟ್ನಲ್ಲೇ ಕೊಡ್ತೇನೆ ಅನ್ನೋ ಮಾತು. ಹಿಂಗಾಗಿ ಅವರೆಲ್ಲ ಅದು ಕೇಸು ಭಾಳ ಸ್ಟ್ರಾಂಗ್ ಆಗಿ ಅದಕ್ಕೂ ಕೂಡ ಏನೇನು ಬೇಕು ಎಲ್ಲ ತಯಾರು ಮಾಡ್ತಾ ಇದ್ದಾರೆ. ನನಗೆ ಬುಡ ಸಮೇತ ಆ ಒಂದು ಜಾಲ ಬೇಕು. ಇದು ಪೂರ್ವ ನಿಯೋಜಿತ ಕೃತ್ಯ, ಇದು ಯಾವುದೋ ಇಂಟರ್ನ್ಯಾಷನಲಿ ಒಬ್ಬರೇ ಮಾಡಿದಂಥ ಕೃತ್ಯ ಅಲ್ಲ. ಅದಕ್ಕೆ ದಯಮಾಡಿ ನನಗೆ ತಳ ಹಂತದಿಂದ ಅವ್ರನ್ನೆಲ್ಲರನ್ನೂ ಆರೋಪಿಗಳನ್ನು ಬಂಧಿಸಬೇಕು. ಮತ್ತು ಅದು ಯಾರೇ ಇದ್ರೂ ಕೂಡ, ಎಂಥ ವ್ಯಕ್ತಿ ಇದ್ರೂ ಕೂಡ ನನಗೆ ಈ ಷಡ್ಯಂತ್ರ ನನ್ನ ಮಗಳಿಗೆ ಅಂತ್ಯ ಆಗ್ಬೇಕು. ಬೇರೆ ಯಾರಿಗೂ ಕೂಡ, ಯಾವ ರಾಜಕಾರಣಿಗಳಿಗೂ ಆಗಬಾರ್ದು, ಯಾವ ಬಿಸ್ನೆಸ್ ಮ್ಯಾನ್ಗೂ ಆಗಬಾರ್ದು. ಮತ್ತು ಈ ರೀತಿ ವಿಚಾರಗಳು ಇದ್ದವ್ರು ಅವರು ನಮ್ಮ ಈ ರಾಜಕೀಯ ರಂಗದಾಗಿದ್ರು ಕೂಡ ಅವರು ಇರಬಾರ್ದು. ಆ ರೀತಿ ಕೆಲವೊಂದು ಬೆಳವಣಿಗೆ ಕೂಡ ನಾನು ಹೇಳಿದ್ದೀನಿ. ಅವರು ಕೂಡ ಅದಕ್ಕೆ ನಾನು ನೋಡ್ತೀನಿ ಅನ್ನೋ ಮಾತು ಹೇಳಿದ್ದಾರೆ. ಈಗ ಸದ್ಯ ಇನ್ವೆಸ್ಟಿಗೇಷನ್ ಹಂತದಲ್ಲಿದೆ. ಅವ್ರು ಏನು ಚಾರ್ಜ್ ಶೀಟ್ನಲ್ಲಿ ಕೊಡ್ತಾರೆ, ಏನು ನಾನು ಮಾಹಿತಿ ಕೊಟ್ಟಿದ್ದೆ, ಏನು ಕೈ ಬಿಟ್ಟಿದ್ರು, ಯಾವ್ದಕ್ಕೆ ಕೈ ಬಿಟ್ಟರು, ಅವನ್ನೆಲ್ಲ ಅವ್ರು ಕೊಡ್ಬೇಕಾಗ್ತದೆ. ಅದಕ್ಕೆ ನಾನು ಕೂಡ ಅವ್ರಿಗೆ ಸಮಯನೂ ಕೂಡ ಕೊಟ್ಟಿದ್ದೀನಿ. ಮತ್ತು ಅವರು ಕೂಡ ಆಯಿತು, ನಾನು ಅದನ್ನು ಪೂರ್ಣವಾಗಿ ಪರಿಶೀಲನೆ ಮಾಡ್ತಾ ಇದ್ದೇವೆ ಅಂತ ಹೇಳಿ.